ನಾನೂ ಹಿಂದೂಗಳು ಅಂತ ಹೇಳ್ಕೊಳ್ಳೋ ಸಿದ್ದರಾಮಯ್ಯನವ್ರ ನಿಲುವೇನು? ಆಗ ನಾನೂ ಹಿಂದೂ, ನಾನು ವಿಭೂತಿ ಧರಿಸೇ ಹೊರಗಡೆ ಬರ್ತೀನಿ ಅಂತ ನಾಟಕ ಆಡೋದು ಬೇಡ. ಈಗ ನಿಮ್ಮ ನಿಲುವೇನು ಹೇಳಿ. ನಾವು ಹೇಳ್ತೀವಿ ಮಥುರಾ, ಕಾಶಿ ಸೇರಿದಂತೆ ಯಾವ್ಯಾವ್ದು ಅತಿಕ್ರಮಿಸಿ ಕಟ್ಟಿದ್ದಾರೆ ಅಲ್ಲಿ ನಮಾಜ್ ಮಾಡಿದ್ರೆ ಹರಾಮ್ ಅಂತ ಒಳ್ಳೆ ಮುಸ್ಲಿಮರು ಹೇಳ್ತಾರೆ. ಯಾವಾಗ ಇಡೀ ರಾಜ್ಯ, ಇಡೀ ದೇಶ ಜೈ ಶ್ರೀರಾಮ್ ಅಂತ ಕೂಗಕ್ಕೆ ಶುರುವಾದ್ಮೇಲೆ ಏನು ಜೈ ಶ್ರೀರಾಮ್ ಅನ್ನೋದು ಇವ್ರ ಸೊತ್ತ, ನಾನೂ ಕೂಗ್ತೀನಿ ಜೈ ಶ್ರೀರಾಮ್ ಅಂತ ನಾಟಕ ಆಡೋದು ಬೇಡ. ಅಂಗೈ ಹುಣ್ಣಿನಷ್ಟು ಸ್ಪಷ್ಟ ಅಲ್ಲಿ ದೇವಾಲಯ ಇತ್ತು ಅನ್ನೋದು. ದೇವಾಲಯದ ಅವಶೇಷವನ್ನೇ ಬಳಸಿಕೊಂಡು ಔರಂಗಜೇಬು ಸಾವಿರದ ಆರುನೂರ ಅರವತ್ತರ ಆರರ ಆಸುಪಾಸಿನಲ್ಲಿ ಮಸೀದಿಗೆ ನಿರ್ಮಾಣ ಮಾಡ್ದ ಅಂತ ಅವನೇ ಬರ್ಕೊಂಡಿರ್ತಕ್ಕಂಥ ಅಲಂಗೀರ್ ನಾಮ ಅಂಥೇಳಿ ಅವನು ಬರ್ಕೊಂಡ್ರು ಅಂತ ಆ ಕಾಲದ ದಾಖಲೆಗಳಲ್ಲಿ ಹೇಳಿದ್ದಾನೆ. ನಮ್ಮ ನಿಲುವು ಸ್ಪಷ್ಟ ಇದೆ. ಮುಸಲ್ಮಾನರು ಪಾಪಿ ಔರಂಗಜೇಬ್ ಜೊತೆ ಗುರುತಿಸ್ಕೋಬಾರ್ದು, ಮತಾಂಧ ಔರಂಗಜೇಬ್ ಜೊತೆನಲ್ಲಿ ಗುರ್ಸ ಗುರುತಿಸ್ಕೋಬಾರ್ದು. ಮತಾಂಧ ಔರಂಗಜೇಬ್ ಜೊತೆನಲ್ಲಿ ಗುರುತಿಸ್ಕೊಳ್ಳುವಂಥವ್ರೆಲ್ಲರೂ ಕೂಡ ಮತಾಂಧ್ರೆ. ಮಧ್ಯ ಕಾಲದಲ್ಲಿ ನಡೆದಂಥ ಈ ಪಾಪದ ಕೆಲಸಕ್ಕೆ ಇವರು ಹೊಣೆ ಅಲ್ಲ ಅನ್ನೋದಾದರೆ, ಅವರೇ ಕೆಲವರು ಹೇಳ್ತಾರೆ ಇಸ್ಲಾಂ ಇರೋ ಶಾಂತಿಗಾಗಿ ವಿವಾದಿತ ಜಾಗದಲ್ಲಿ ನಮಾಜ್ ಮಾಡಿದ್ರೆ ಅದು ಹರಾಮಾಗತ್ತೆ ಅಂತ ಮುಸಲ್ಮಾನರೇ ಹೇಳ್ಕೊಂಡಿದ್ದಾರೆ. ನೀವು ವಿವಾದಿತ ಜಾಗದಲ್ಲಿ ನಮಾಜ್ ಮಾಡೋದು ಹರಾಮ್, ನಮಗದು ಪವಿತ್ರವಾದ ಜಾಗ, ನೀವು ಗೌರವಯುತವಾಗಿ ಬಿಟ್ಕೊಡಿ. ನಿಮ್ಮ ಪೂರ್ವಿಕರು ಮಾಡಿದಂಥ ತಪ್ಪಿಗೆ ನೀವು ಹೊಣೆ ಆಗಬೇಡಿ. ಅವ್ರು ಮಾಡಿದ ಪಾಪಕ್ಕೆ ಸಮರ್ಥನೆ ಮಾಡ್ಕೊಳಕೊಟ್ರೆ ನೀವು ಪಾಪಿಗಳಾಗ್ತೀರಿ. ನೀವು ಅದನ್ನು ಬಿಟ್ಕೊಡಿ. ನಾನೂ ಹಿಂದೂಗಳು ಅಂತ ಹೇಳ್ಕೊಳ್ಳೋ ಸಿದ್ದರಾಮಯ್ಯನವ್ರ ನಿಲುವೇನು ಸ್ಪಷ್ಟಪಡಿಸ್ಲಿ. ಮುಂದೊಂದು ದಿನ ಭವ್ಯ ನಿರ ಮಂದಿರ ಅಲ್ಲೂ ಕಟ್ಟೆ ಕಟ್ತೀವಿ. ಅಯೋಧ್ಯೆ ಅಷ್ಟೇ ಆಗಿರುವಂಥ ಭವ್ಯ ನಿ ಮಂದಿರ ನಿರ್ಮಾಣವನ್ನು ಕಾಶಿಯಲ್ಲಿ ಕಟ್ಟಬೇಕು ಅನ್ನೋದು ನಮ್ಮ ಹಂಬಲ ಇದೆ. ಅಷ್ಟು ಕ ಕಟ್ಟೆ ಕಟ್ತೀವಿ. ಆಗ ನಾನು ಹಿಂದೂ, ನಾನು ವಿಭೂತಿ ಧರಿಸೇ ಹೊರಗಡೆ ಬರ್ತೀನಿ ಅಂತ ನಾಟಕ ಆಡೋದು ಬೇಡ. ಈಗ ನಿಮ್ಮ ನಿಲುವೇನು ಹೇಳಿ. ನಾವು ಹೇಳ್ತೀವಿ ಮಥುರಾ, ಕಾಶಿ ಸೇರಿದಂತೆ ಯಾವ್ಯಾವ್ದು ಅತಿಕ್ರಮಿಸಿ ಕಟ್ಟಿದ್ದಾರೆ ಅಲ್ಲಿ ನಮಾಜ್ ಮಾಡಿದ್ರೆ ಹರಾಮ್ ಅಂತ ಒಳ್ಳೆ ಮುಸ್ಲಿಮರು ಹೇಳ್ತಾರೆ. ಆ ಹರಾಮಿ ಕೆಲಸಕ್ಕೆ ಹೋಗೋರೆಲ್ಲ ಹರಾಮಿಗಳೇ. ಹಾಗಾಗಿ ಅಂಥ ಜಾಗಗಳನ್ನು ಬಿಟ್ಕೊಡ್ಬೇಕು. ಇದು ನಮ್ಮ ನಿಲುವು, ನಮ್ಮ ಪಾರ್ಟಿ ನಿಲುವು. ಕಾಂಗ್ರೆಸ್ ಏನು ಹೇಳುತ್ತೆ? ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೆ? ನಾನು ಹಿಂದೂ ಅಂತ ಹೇಳ್ಕೊಳ್ಳೋನು ಹಿಂದುತ್ವದ ನಿಮ್ಮ ನಿಮ್ಮ ಹಿಂದೂ ಭಾವದ ಪ್ರಕಟೀಕರಣ ಈಗಾಗಲಿ. ಯಾವಾಗ ಇಡೀ ರಾಜ್ಯ, ಇಡೀ ದೇಶ ಜೈ ಶ್ರೀರಾಮ್ ಅಂತ ಕೂಗಕ್ಕೆ ಶುರುವಾದ್ಮೇಲೆ ಏನು ಜೈ ಶ್ರೀರಾಮ್ ಅನ್ನೋದು ಇವ್ರ ಸೊತ್ತ, ನಾನು ಕೂಗ್ತೀನಿ ಜೈ ಶ್ರೀರಾಮ್ ಅಂತ ನಾಟಕ ಆಡೋದು ಬೇಡ. ಈಗೇನು ಹೇಳಿ, ನಾವು ಸ್ಪಷ್ಟ ಇದ್ದೀವಿ, ಅದು ಅತಿಕ್ರಮಿಸಿರೋದು ಬಿಟ್ಕೊಡ್ಬೇಕು. ಕಾಂಗ್ರೆಸ್ ನಿಲುವೇನು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ನಿಲುವೇನು ಹೇಳಿ.